ವೀಕ್ಷಕರೇ ಅಶ್ವಿನಿ ನಕ್ಷತ್ರದವರಿಗೆ ಸಂಬಂಧಪಟ್ಟಂತಹ ಬಹುಮುಖ್ಯವಾಗಿರ್ತಕ್ಕಂತ ಟಾಫಿಕ್ ಬಹಳಷ್ಟು ಜನರಿಗೆ ತಮ್ಮ ಜೀವನದಲ್ಲಿ ಅನೇಕ ಕಷ್ಟ ಕಷ್ಟ ನಷ್ಟಗಳಲ್ಲಿ ಸಿಕ್ಕಾಕೊಂಡು ಅನೇಕ ಸಮಸ್ಯೆಗಳಲ್ಲ ಸಿಕ್ಕಾಕೊಂಡು ಕೆಲಸದ ವಿಚಾರವಾಗಿ ಉದ್ಯೋಗ ಅನ್ನುವಂಥದ್ದು ಮನುಷ್ಯನಿಗೆ ಬಹುಮುಖ್ಯವಾಗಿರ್ತಕ್ಕಂತ ವಿಚಾರ ಹಾಗಾಗಿ ಆರ್ಥಿಕ ಪರಿಸ್ಥಿತಿ ಇರ್ಬೋದು ದೈಹಿಕ ಪರಿಸ್ಥಿತಿ ಇರ್ಬೋದು ಅವರ ಸರ್ವತೋಮುಖ ಅಭಿವೃದ್ಧಿಗಾಗಿ ಉದ್ಯೋಗದ ವಿಚಾರದಲ್ಲಿ ಬಹುಮುಖ್ಯವಾಗಿರ್ತಕ್ಕಂಥ ವಿಚಾರ ಒಂದು ಉದ್ಯೋಗ ಇತ್ತು ಅಂತಂದ್ರೆ ಜೀವನದಲ್ಲಿ ಸಕ್ಸಸ್ ಕಾಣೋದಕ್ಕೆ ಯಶಸ್ಸನ್ನ ಗಳಿಸೋದಕ್ಕೆ ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು ಇಂತಹ ಅಶ್ವಿನಿ ನಕ್ಷತ್ರದ ಜಾತಕರಿಗೆ ಯಾವ ಒಂದು ಕ್ಷೇತ್ರದಲ್ಲಿ ಯಾವ ಉದ್ಯೋಗ ಮಾಡಿದ್ರೆ ಚೆನ್ನಾಗಿರುತ್ತೆ ಆ ಮತ್ತೆ ಯಾವ ಕ್ಷೇತ್ರದಲ್ಲಿ ಸಾಮಾನ್ಯವಾಗಿ ಇವರು ಈಗಾಗ್ಲೇ ಇರ್ತಾರೆ ಅನ್ನುವಂತ ವಿಚಾರಕ್ಕೆ ಸಂಬಂಧಪಟ್ಟಂಗೆ ದೈಹಿಕವಾಗಿ ಆರೋಗ್ಯದ ವಿಚಾರಕ್ಕೆ ಸಂಬಂಧಪಟ್ಟಂತಹ ವಿಷಯವಾಗಿ ಇವತ್ತು ಸಮಗ್ರವಾದಂತ ಮಾಹಿತಿಯನ್ನ ತಿಳಿಸಬೇಕಾಗಿದೆ ವಿಡಿಯೋ ತುಂಬಾ ಅಂದ್ರೆ ನಿಮಗೆ ಯೂಸ್ ಆಗುತ್ತೆ ಇದು ಈ ವಿಡಿಯೋ ನೋಡಿದಾಗ ಒಂದಿಷ್ಟು ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಅಥವಾ ಒಂದಿಷ್ಟು ಪರಿವರ್ತನೆ ಆಯ್ತು ಅಂತಂದ್ರೆ ಸಕಾರಾತ್ಮಕವಾಗಿ ನಾವು ವಿಡಿಯೋ ಮಾಡಿದ್ದಕ್ಕೂ ಸಾರ್ಥಕ ಆಗತ್ತೆ ಅನ್ನುವಂತ ಮಾತನ್ನ ಹೇಳ್ತಾ ತಡ ಮಾಡೋದಿಲ್ಲ ವಿಡಿಯೋ ಸ್ಟಾರ್ಟ್ ಮಾಡೋಣ ನೀವು ಒಂದಿಷ್ಟು ಸ್ವಲ್ಪ ನೇರವಾಗಿ ಸ್ವಲ್ಪ ವಿಷಯಕ್ಕೆ ಸಂಬಂಧಿಸಿರುವಂತ ವಿಚಾರಗಳನ್ನ ಹೇಳೋಣ ಸುತ್ತಿ ಹೇಳುವಂತ ಅವಶ್ಯಕತೆ ಇಲ್ಲ ಅಂತ ತಿಳ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡೋಣ ನಿಮ್ಮ ಹತ್ರ ಒಂದು ಚಿಕ್ಕ ರಿಕ್ವೆಸ್ಟ್ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ರೆ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ತಾವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲವಾದ್ರೆ ಈ ಕೂಡಲೇ ಈ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಬೆಲ್ಲೈಕನ್ ಪ್ರೆಸ್ ಮಾಡ್ಕೊಳ್ಳಿ ಫೇಸ್ಬುಕ್ ಅಲ್ಲೂ ನಮ್ ಚಾನಲ್ ಸಿಗ್ತಾ ಇದೆ ಫಾಲೋ ಮಾಡ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಈ ಅಶ್ವಿನಿ ನಕ್ಷತ್ರ ಅಂತಂದ್ರೆ ನೋಡಿ ನಕ್ಷತ್ರದ ಅಧಿಪತಿ ಯಾರು ಕೇತು ಆಗಿರ್ತಕ್ಕಂಥದ್ದು ಇದು ಮೇಷರಾಶಿ ಅಂಡ್ರಲ್ಲಿ ನಕ್ಷತ್ರ ಬರುತ್ತೆ ಅಶ್ವಿನಿ ನಕ್ಷತ್ರ ಮೇಷರಾಶಿಯ ಅಧಿಪತಿ ಯಾರು ಮಂಗಳ ಆಗಿರುವಂಥದ್ದು ಇನ್ನು ಈ ಅಶ್ವ ಯೋನಿ ಆಗಿರತಕ್ಕಂತಹ ನಕ್ಷತ್ರ ನಾಡಿ ದೇವಗಣ ಆಗುವಂಥದ್ದು ಇನ್ನು ನಾಮಾಕ್ಷರ ಅಂದ್ರೆ ಈ ನಕ್ಷತ್ರದ ಚರಣಾಕ್ಷರಗಳು ಬಂದು ಚೂಚೆ ಚೋಳ ಅನ್ನುವಂತಹ ನಾಲ್ಕು ಚರಣಾಕ್ಷರಗಳನ್ನ ಹೊಂದಿರತಕ್ಕಂಥದ್ದು ಅಶ್ವಿನಿ ನಕ್ಷತ್ರ ಪ್ರತಿನಿಧಿಸುವಂತಹ ಜಾತಕನ ಶರೀರದ ಭಾಗ ಅಂದ್ರೆ ಈ ಅಶ್ವಿನಿ ನಕ್ಷತ್ರ ಶರೀರದಲ್ಲಿನ ಒಂದು ಭಾಗ ಪ್ರತಿನಿಧಿಸುವಂತದ್ದು ಶಿರ ಆಗಿರತಕ್ಕಂಥದ್ದು ಆ ಇಂತಹ ಒಂದು ನಕ್ಷತ್ರದವರು ನೋಡಿ ಜೀವನದಲ್ಲಿ ಬಹಳಷ್ಟು ಏರಿಳಿತಗಳನ್ನ ಕಂಡವರು ಸುಖ ದುಃಖಗಳನ್ನ ಕಂಡವರು ಅನೇಕ ಸವಾಲುಗಳನ್ನ ಕಂಡಿರತಕ್ಕಂತಹ ಈ ಅಶ್ವಿನಿ ನಕ್ಷತ್ರದ ಜಾತಕರು ಯಾಕಂತಂದ್ರೆ ಜೀವನದಲ್ಲಿ ಈ ಈ ಜಮೀನಿಗೆ ಸಂಬಂಧಿಸಿರತಕ್ಕಂತಹ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಿರತಕ್ಕಂತ ಯಾವುದಾದರೂ ಒಂದು ವಿವಾದಗಳನ್ನ ಕೆಲವೊಂದು ಜನ ಎದುರಿಸಿರ್ತಾರೆ ಇನ್ನು ಈ ಸಹೋದರರಿಗೆ ಅನೇಕ ಸಮಸ್ಯೆಗಳು ತೊಂದರೆಗಳನ್ನ ನೋಡಿಕೊಂಡು ಬಂದಿರುವಂತದ್ದು ಆ ಬಹಳಷ್ಟು ಏರಿಡಿತಗಳನ್ನ ಕಂಡಿರ್ತಕ್ಕಂಥವ್ರು ಅದರ ಜೊತೆಗೆ ಎಲ್ಲ ಕಷ್ಟ ನಷ್ಟಗಳನ್ನು ಯಾವ ರೀತಿ ಅಂತಂದ್ರೆ ಬುದ್ಧಿವಂತಿಕೆಯಿಂದ ಚಮತ್ಕಾರಿಗಳ ವಿದ್ಯೆಗಳಿಂದ ಒಂದು ಸಮಯ ಪ್ರಜ್ಞೆ ಬುದ್ಧಿವಂತಿಕೆ ಒಂದು ಚಾತುರ್ಯತೆ ನಿಮ್ಮಲ್ಲಿರತಕ್ಕಂಥದ್ರಿಂದ ಈ ಒಂದು ಆಯುಧದಿಂದ ಅನೇಕ ಸಲ ಅನೇಕ ಸಮಸ್ಯೆಗಳಿಂದ ನೀವು ಬಚವಾಗಿರ್ತಕ್ಕಂಥದ್ದು ಕಂಡು ಬರುತ್ತೆ ನೀವು ಆ ಸ್ತ್ರೀಯರೇ ಇರ್ಬೋದು ಅಥವಾ ಪುರುಷರೇ ಇರ್ಬೋದು ಯಾವತ್ತಿಗೂ ದೈವ ಭಕ್ತರು ಭಗವಂತನ ಆರಾಧಕರಾಗಿರ್ತಕ್ಕಂಥದ್ದು ಜೊತೆಗೆ ಸಮಾನತಾವಾದಿಗಳು ಎಲ್ಲರನ್ನೂ ಕೂಡ ಗೌರವಿಸುವಂತಹ ವ್ಯಕ್ತಿತ್ವ ಆ ಜೊತೆಗೆ ಈ ಆಭರಣ ರತ್ನ ಪ್ರೇಮಿಗಳು ಆಭರಣ ಪ್ರೇಮಿಗಳಾಗಿರ್ತಕ್ಕಂಥದ್ದು ರೂಪವಂತು ಎಲ್ಲದಕ್ಕಿಂತ ಮುಖ್ಯವಾಗಿ ನಿಮ್ಮಲ್ಲಿ ವಿಶೇಷವಾಗಿರ್ತಕ್ಕಂತಹ ಒಂದು ಸೌಂದರ್ಯ ಇರುತ್ತೆ ಎಲ್ಲರಿಗೂ ಕೂಡ ಅಹ್ ಪ್ರಶಂಸಿಸುವುದರ ಜೊತೆಗೆ ನಿಮಗೂ ಕೂಡ ಒಂದು ಅಹ್ ಗೌರವ ಆಧಾರಗಳು ಸಮಾಜದಲ್ಲಿ ಸಾರ್ವಜನಿಕ ವಲಯದಲ್ಲಿ ಒಂದು ಒಳ್ಳೆಯ ಸ್ಥಾನಮಾನದಲ್ಲಿ ಬಿಂಬಿತರಾಗಿರತಕ್ಕಂಥದ್ದು ಚತುರರು ಬುದ್ಧಿವಂತಿಕೆಯಿಂದ ಕಾರ್ಯನಿರ್ವಹಿಸತಕ್ಕಂತಹ ವ್ಯಕ್ತಿಗಳಾಗಿರ್ತಕ್ಕಂಥದ್ದು ಈ ಅಶ್ವೇಯ ನಕ್ಷತ್ರದ ಜಾತಕರು ಇನ್ನು ಬಹುಮುಖ್ಯವಾಗಿರ್ತಕ್ಕಂತ ವಿಚಾರ ಏನು ಗೊತ್ತಾ ಈ ಯಾವ ಒಂದು ಕ್ಷೇತ್ರದಲ್ಲಿ ಉದ್ಯೋಗವನ್ನ ಮಾಡಿದ್ರೆ ನಿಮಗೆ ಲಾಭ ಆಗತ್ತೆ ಅನುಕೂಲ ಆಗತ್ತೆ ಉಪಯೋಗ ಆಗತ್ತೆ ಯಾವ ಕ್ಷೇತ್ರದಲ್ಲಿ ಈಗಾಗ್ಲೇ ನೀವು ಮಾಡ್ತಾ ಇರ್ತೀರಿ ಅನ್ನುವಂಥದ್ರ ವಿಚಾರವಾಗಿ ಬಹುಮುಖ್ಯವಾದ ಪಾಯಿಂಟ್ ಆದ್ರೆ ನಿಮಗೆ ಆರೋಗ್ಯ ಅನ್ನುವಂಥದ್ದು ಬೇಕು ಮನುಷ್ಯನಿಗೆ ಈ ಕೆಲಸ ಮಾಡಬೇಕು ಅಂತಂದ್ರೆ ಒಂದು ಚೈತನ್ಯ ಅನ್ನುವಂಥದ್ದು ಬೇಕು ಆರೋಗ್ಯ ಚೆನ್ನಾಗಿದ್ರೆ ಮಾತ್ರ ಕೆಲಸ ಮಾಡ್ಲಿಕ್ಕೆ ಆಗತ್ತೆ ಆರೋಗ್ಯದಲ್ಲಿ ಏರುಪೇರಾಯ್ತು ಅಂತಂದ್ರೆ ಕೆಲಸ ಮಾಡೋದಕ್ಕೆ ಬರೋದಿಲ್ಲ ಹಾಗಾಗಿ ಆರೋಗ್ಯದ ವಿಚಾರವಾಗಿಯೂ ಕೂಡ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸಬೇಕಾಗತ್ತೆ ಬಹುಮುಖ್ಯವಾದ ಎರಡು ಟಾಪಿಕ್ ಗಳಿದೆ ಉದ್ಯೋಗದ ಬಗ್ಗೆ ಆರೋಗ್ಯದ ಬಗ್ಗೆ ವಿಡಿಯೋ ಈಗ ಸ್ಟಾರ್ಟ್ ಆಗಿದೆ ಅಂತಾನೆ ಹೇಳಬೇಕು ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಕೊನೆ ತನಕ ನೋಡಬೇಕು ಈ ವಿಡಿಯೋನ ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ಒಂದು ಅದ್ಭುತವಾದ ವಿಡಿಯೋ ಬರ್ತಾ ಇದೆ ಅದನ್ನ ನೋಡ್ಕೊಂಡ್ ಬನ್ನಿ ಉಳಿದಿರುವಂತ ಮಾಹಿತಿ ತಿಳಿಸೋಣ ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ ಜೆ ಬಿ ಪ್ರೊಡಿಕ್ಷನ್ಸ್ ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ ವಿದ್ಯಾಭ್ಯಾಸ ಉದ್ಯೋಗ ವಿವಾಹ ಆರೋಗ್ಯ ಸಂತಾನ ವ್ಯಾಪಾರ ವ್ಯವಹಾರ ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು ನಕ್ಷತ್ರ ಫಲಗಳು ಪಂಚಾಂಗ ಫಲಗಳು ದಶಾಫಲಗಳು ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ ಮೊದಲನೇ ವಿಧಾನ ನಿಮ್ಮ ವಾಟ್ಸ್ಆಪ್ ಸಂಖ್ಯೆಗೆ ಪಿಡಿಎಫ್ ಫೈಲ್ ನ ಮೂಲಕ ಕಳಿಸಲಾಗುತ್ತದೆ ನೀವು ಇದನ್ನ ಮೊಬೈಲ್ ನಲ್ಲಿಯೇ ಉಪಯೋಗಿಸಬಹುದು ಇದನ್ನ ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು ಇದರ ಬೆಲೆ ರೂಪಾಯಿ ಇರುವಂತಹ ಜಾತಕ ಕೇವಲ ನಾಲ್ಕನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಸಿಗ್ತಾ ಇದೆ ಪ್ರತಿಯೊಂದು ಜಾತಕ ಅರವತ್ತರಿಂದ ಎಂಬತ್ತು ಪುಟಗಳು ಒಳಗೊಂಡಿರುತ್ತವೆ ಆರ್ಡರ್ ಮಾಡುವ ವಿಧಾನ ಎಂಟು ಒಂದು ಒಂಬತ್ತು ಏಳು ಐದು ಮೂರು ಮೂರು ಆರು ಎಂಟು ಎಂಟು ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು ಜನ್ಮ ದಿನಾಂಕ ಹುಟ್ಟಿದ ಸಮಯ ಹುಟ್ಟಿದ ಜಿಲ್ಲೆ ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ ನೋಡುದ್ರಲ್ಲ ವೀಕ್ಷಕರ ಇದು ಅಂತಿಂತ ಆರಡಿನೆರೆ ಜಾತಕ ಅಲ್ಲ ಭಾರತದ ಎಲ್ಲ ಭಾಷೆಗಳಲ್ಲಿ ಸಿಗತ್ತೆ ಎಂಬತ್ತರಿಂದ ನೂರು ಪುಟ ಈ ಜನ್ಮ ಜಾತಕ ಫಲ ಹೊಂದಿರತಕ್ಕಂಥದ್ದು ಇದು ನಿಮ್ಮದೇ ಆಗಿರುವಂತ ಸಂಪೂರ್ಣ ಜನ್ಮ ಜಾತಕ ಫಲ ಇದಾಗಿರ್ತಕ್ಕಂಥದ್ದು ಈಗ್ಲೇ ನಂಬಿಕೆ ವಿಶ್ವಾಸದಿಂದ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾ ವೀಕ್ಷಕರೇ ಅಶ್ವಿನಿ ನಕ್ಷತ್ರದ ಜಾತಕರು ಉದ್ಯೋಗ ಅಂತಂದ್ರೆ ನೋಡಿ ಈ ಕಾರ್ಖಾನೆಗಳಲ್ಲಿ ಕೆಲಸಗಳನ್ನ ಮಾಡತಕ್ಕಂಥದ್ದು ನೋಡಿ ಈ ಉದ್ಯೋಗ ಅಂತಂದ್ರೆ ಗುಮಾಸ್ತನಿಂದ ಇಟ್ಟುಕೊಂಡು ಮಾಲೀಕನವರಿಗೆ ಆಗಿರಬಹುದು ಆ ಈ ಕಾರ್ಖಾನೆ ಯಾವುದೇ ತರದ ಕಾರ್ಖಾನೆಗಳಲ್ಲಿ ಪೊಲೀಸ್ ಇಲಾಖೆ ಅಥವಾ ಸೇನೆಯಲ್ಲಿ ಕೆಲಸ ಸಲ್ಲಿಸತಕ್ಕಂತಹ ಸಾಧ್ಯತೆಗಳು ಹೆಚ್ಚಾಗಿ ಕಂಡು ಬರುತ್ತೆ ಶಲ್ಯೋಪಚಾರ ಅಥವಾ ಈ ಕಾರಾಗೃಹ ಅಪರಾಧದಂತಹ ಆ ನಿಗ್ರಹಿಸುವಂತಹ ಕ್ಷೇತ್ರದಲ್ಲಿ ಕೆಲಸವನ್ನು ಮಾಡ್ತಕ್ಕಂಥದ್ದಿರಬಹುದು ನ್ಯಾಯಾಲಯ ಕೋರ್ಟ್ ಇಂತಹ ವಿಭಾಗದಲ್ಲಿ ಕೆಲಸ ನಿರ್ವಹಿಸತಕ್ಕಂಥದ್ದಿರ್ಬೋದು ಅಥವಾ ರೈಲ್ವೆ ಯಂತ್ರಗಳು ರೈಲ್ವೆ ಇಲಾಖೆಯಲ್ಲಿರ್ಬೋದು ಅಥವಾ ವಾಹನ ಯಾವುದೇ ತರದ ವಾಹನ ಯಂತ್ರಗಳು ಮೆಷಿನರಿ ಇಂಥದ್ರ ಜೊತೆಯಲ್ಲಿ ಕೆಲಸ ಮಾಡತಕ್ಕಂತ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ ಇನ್ನು ಈ ಲೋಹ ಅಂದ್ರೆ ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ಲೋಹಗಳಿಗೆ ಸಂಬಂಧಪಟ್ಟಂತಹ ಯಾವುದಾದ್ರೂ ವ್ಯವಹಾರಗಳಲ್ಲಿರ್ಬೋದು ಗ್ರಂಥಾಲಯ ಆ ಜನರಲ್ ಸ್ಟೋರ್ ಬುಕ್ ಸ್ಟಾಲ್ ಈ ರೀತಿಯಾಗಿರ್ತಕ್ಕಂಥ ಕ್ಷೇತ್ರದಲ್ಲಿರ್ಬಹುದು ಇನ್ನು ಈ ಕುದುರೆಯ ವ್ಯಾಪಾರ ಪಶು ಪಕ್ಷಿಗಳ ವ್ಯಾಪಾರದಲ್ಲಿ ತೊಡಗಿರತಕ್ಕಂಥದ್ದಿರ್ಬೋದು ಅಥವಾ ಈ ಉತ್ಪನ್ನಗಳ ಆ ಸ್ವಲ್ಪ ಖರೀದಿಗಳು ಯಾವ್ದಾದ್ರೂ ವ್ಯವಹಾರ ವ್ಯಾಪಾರ ಕ್ಷೇತ್ರಗಳಿಗೆ ಇನ್ನು ಆ ಈ ಸಂಘ ಸಂಸ್ಥೆಗಳು ರಾಜಕೀಯ ಕ್ಷೇತ್ರ ಈ ರೀತಿಯಾಗಿರ್ತಕ್ಕಂಥ ಕ್ಷೇತ್ರಗಳಲ್ಲಿ ಕೆಲಸ ಮಾಡತಕ್ಕಂಥದ್ದಿರ್ಬೋದು ಇಂತಹ ಕ್ಷೇತ್ರಗಳಲ್ಲಿ ಕೆಲಸ ಮಾಡೋದ್ರಿಂದ ನಿಮಗೆ ಒಳ್ಳೆಯ ಲಾಭ ಅನುಕೂಲತೆಗಳು ಉಂಟಾಗುತ್ತೆ ಅಂದ್ರೆ ಹೆಚ್ಚಿನ ಲಾಭ ಗಳಿಸೋದಕ್ಕೆ ಅನುಕೂಲ ಆಗುತ್ತೆ ನಿಮ್ಮ ಜಾತಕರಿಗೆ ಈ ಎಲ್ಲ ಕೆಲಸಗಳು ಹೊಂದಾಣಿಕೆ ಆಗುತ್ತೆ ಅನ್ನುವಂಥದ್ದು ಗಮನಿಸಬೇಕಾಗಿರತಕ್ಕಂಥ ವಿಚಾರ ಇನ್ನು ಆ ಇಂತಹ ಕ್ಷೇತ್ರದಲ್ಲೂ ಕೂಡ ನೀವು ಕೆಲಸ ನಿರ್ವಹಿಸ್ತಾ ಇರತಕ್ಕಂಥದ್ದು ಇರಬಹುದು ಆಯ್ತಾ ಇದು ಕೂಡ ನಿಮಗೆ ಒಳ್ಳೆಯ ಫಲಗಳು ತಂದು ಕೊಡ್ತಾ ಇರತಕ್ಕಂತದ್ದು ಇನ್ನ ಕ್ಷೇತ್ರಗಳಲ್ಲಿ ಪ್ರಯತ್ನ ಪಟ್ರೆ ಇನ್ನೂ ಅದ್ಭುತವಾಗಿರ್ತಕ್ಕಂಥ ಯಶಸ್ಸನ್ನು ಗಳಿಸುವುದು ಚಿತ್ರೋದ್ಯಮ ಅಥವಾ ಕಲಾ ಇಂತಹದ್ದು ಕೂಡ ನಿಮಗೆ ಆ ಒಗ್ಗಿಕೊಳ್ಳುವಂತಹ ಸಾಧ್ಯತೆಗಳು ಖಂಡಿತವಾಗ್ಲು ಕಂಡು ಬರ್ತಾ ಇರತಕ್ಕಂಥದ್ದು ನಿಮ್ಮ ಇರುವಂತಹ ಒಂದು ಸ್ಥಿತಿಗೆ ಅನುಸಾರವಾಗಿ ಒಂದು ಪ್ರಯತ್ನವನ್ನ ಮಾಡಿ ಖಂಡಿತ ಒಳ್ಳೆ ಫಲ ಸಿಗುತ್ತೆ ಇನ್ನು ಈ ಅಶ್ವಿನಿ ನಕ್ಷತ್ರದ ಜಾತಕರಿಗೆ ಆರೋಗ್ಯ ವಿಚಾರವಾಗಿ ಏನು ಒಂದು ಫಲ ಸಿಗುತ್ತೆ ಆರೋಗ್ಯದಲ್ಲಿ ಯಾವ ರೀತಿ ಎಚ್ಚರಿಕೆಗಳನ್ನ ಇಟ್ಕೋಬೇಕಾಗುತ್ತೆ ಅನ್ನುವಂಥದ್ರ ಬಗ್ಗೆನೂ ನಿಮಗೆ ತಿಳಿಸಬೇಕಾಗತ್ತೆ ಈ ಮಾಹಿತಿ ತಿಳಿಸೋದ್ಕಿಂತ ಮುಂಚೆ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸಿದೀವಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಶೇರ್ ಮಾಡಿ ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಬರುತ್ತೆ ಅಲ್ಲಿ ಇಪ್ಪತ್ತೇಳು ನಕ್ಷತ್ರದವರ ಉದ್ಯೋಗ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ವಿಡಿಯೋಗಳು ಸಿಗುತ್ತೆ ಇಷ್ಟವಾಗಿರ್ತಕ್ಕಂಥ ವಿಡಿಯೋವನ್ನ ನೋಡ್ಕೊಂಡು ತಿಳ್ಕೊಳ್ಳಿ ಅನ್ನುವಂತ ಮಾತನ್ನ ಹೇಳ್ತಾರೆ ವೀಕ್ಷಕರೇ ಈ ಅಶ್ವಿನಿ ನಕ್ಷತ್ರದ ಜಾತಕರಿಗೆ ಬಹಳ ವಿಶೇಷವಾಗಿ ಈ ತಲೆಗೆ ಸಂಬಂಧಿಸಿರ್ತಕ್ಕಂಥ ಸಮಸ್ಯೆಗಳು ಇರುತ್ತೆ ತಲೆ ಸುತ್ತು ಅಥವಾ ತಲೆಗೆನ ಪೆಟ್ಟು ಮನಸ್ಸಿನಲ್ಲಿ ಊಹಾಪೋಹಗಳು ಆ ಅತಿಯಾದ ಯೋಚನೆಗಳು ಅತಿಯಾದ ವಿಚಾರಗಳು ಈ ರೀತಿಯಾಗಿರತಕ್ಕಂತ ಸಾಧ್ಯತೆಗಳು ಕೂಡ ಇರುತ್ತೆ ಸ್ವಲ್ಪ ಮೆದುಳಿಗೆ ಸಂಬಂಧಪಟ್ಟಂತ ಚಿಕ್ಕ ಪುಟ್ಟ ಸಮಸ್ಯೆಗಳು ಕೆಲವೊಂದು ಜನರಿಗೆ ಇರ್ತವೆ ಆ ಸ್ವಲ್ಪ ಆ ಈ ಶೀತ ಆ ಶೀತ ಅಥವಾ ನೆಗಡಿ ಈ ರೀತಿಯಾಗಿರ್ತಕ್ಕಂಥದ್ದು ಯಾವ್ದಾದ್ರೂ ಚಿಕ್ಕ ಪುಟ್ಟ ಸಮಸ್ಯೆಗಳು ಕಂಡುಬರುತ್ತೆ ಸ್ವಲ್ಪ ಫುಲ್ ಮಂಪರು ಇರುತ್ತೆ ಅಥವಾ ಮರೆವು ಇರುತ್ತೆ ಮರವಿನ ಸಮಸ್ಯೆಗಳಿರ್ಬೋದು ಕೆಲವೊಂದು ಜನರಿಗೆ ಕೆಲವೊಂದು ಜನರಿಗೆ ಸುಂದಾಗಿ ಸುಸ್ತಾಗಿ ಇರ್ಬೋದು ಆಗ ಆಗ ಆ ಸ್ವಲ್ಪ ಸಿಡುಗುತನ ಆ ಶ್ವಾಸ ವೃದ್ಧಿ ಸ್ವಲ್ಪ ಇಂತಹ ಈ ಗಂಟಲಿಗೆ ಸಂಬಂಧಿಸಿರ್ತಕ್ಕಂಥ ಸಮಸ್ಯೆಗಳು ಇಂತಹ ಚಿಕ್ಕ ಪುಟ್ಟ ಸಮಸ್ಯೆಗಳು ಇರ್ತವೆ ಕಾಲಕಾಲಕ್ಕೆ ಅಂದ್ರೆ ಇದರಿಂದ ಸಮಸ್ಯೆ ಅಂತಲ್ಲ ಇಡೀ ಜೀವನದ ಪೂರ್ತಿಯಾಗಿ ಆಗ ಆಗ ನಿಮಗೆ ಏನಾದ್ರೂ ಸ್ವಲ್ಪ ತೊಂದರೆ ಅಂತಂದ್ರೆ ಈ ರೀತಿಯಾದಂತ ಚಿಕ್ಕ ಪುಟ್ಟ ಸಮಸ್ಯೆಗಳು ಬಾಧಿಸ್ತಿರ್ತವೆ ಹಾಗಾಗಿ ಕಾಲಕಾಲಕ್ಕೆ ಸೂಕ್ತ ಚಿಕಿತ್ಸೆ ತಗೊಳ್ಳಿ ಮೈನರ್ ಪ್ರಾಬ್ಲಮ್ ಇರುತ್ತೆ ಅಂಥದ್ದೇನೋ ದೊಡ್ಡ ಮೇಜರ್ ಆಗಿರ್ತಕ್ಕಂತ ವಿಷಯ ಇರೋದಿಲ್ಲ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಆರೋಗ್ಯ ಚೆನ್ನಾಗಿತ್ತು ಅಂತಂದ್ರೆ ಮಾಡುವಂತ ಉದ್ಯೋಗದಲ್ಲಿ ಒಳ್ಳೆಯ ಫಲಗಳನ್ನ ನಿರೀಕ್ಷೆ ಮಾಡಬಹುದು ಮತ್ತು ಆರ್ಥಿಕವಾಗಿಯೂ ಕೂಡ ಸದೃಢರಾಗಬಹುದು ಅನ್ನುವಂಥದ್ದು ಗಮನದಲ್ಲಿಟ್ಕೋಬೇಕಾಗುತ್ತೆ ಮತ್ತೆ ಉಳಿದಿರತಕ್ಕಂತ ವಿಡಿಯೋಗಳ ಮಾಹಿತಿಗಳು ಕೂಡ ಸಿಗ್ತವೆ ನೋಡ್ಕೊಳ್ಳಿ ಶುಭವಾಗ್ಲಿ ತಾಯಿ ಅನ್ನಪೂರ್ಣೇಶ್ವರಿ ಸಕಲ ಅಷ್ಟೈಶ್ವರ್ಯಗಳನ್ನ ಕೊಟ್ಟು ವರ್ಣಶ್ರಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಸರ್ವೇ ಜನ ಸುಖಿನೋ ಭವಂತು